ಲೇಟ್ ಆಗಿಬಿಟ್ಟಿತ್ತು. ಲೇಟ್ ಅಂದ್ರೇನು ಕಮ್ಮಿ ಲೇಟಲ್ಲ, ಏಳು ಗಂಟೆ ಟೈಮ್ ಆಲ್ರೆಡಿ. ದೋಸೆ ಒಂದು ಟೈಮ್ ಮಿಕ್ಸ್ ಮಾಡಿ ಹಾಗೆ ಲೈಟಾಗಿ ಸ್ವಲ್ಪ ಕುದಿಸ್ಕೊಂಡ್ರೆ ಗ್ರೇವಿ ರೆಡಿ ಆಗುತ್ತೆ. ಇನ್ನು ಸಾನು ಬಾಕ್ಸು ಪ್ಯಾಕ್ ಮಾಡ್ತಾಯಿದ್ದೀನಿ.
ಏನು ಚಿಂತೆ ಮಾಡ್ತಾ ಹೋಗೋರು, ನಾವೇ ಇನ್ನೂ ಫಿಕ್ಸ್ ಆಗಿಲ್ಲ ಹೋಗ್ಬೇಕು ಹೋಗ್ಬೇಕು.
ಟೆಸ್ಟ್ ಮುಗಿದ್ಮೇಲೆ ಹೋಗಿ ಒಂದು ಎರಡು ದಿನ ಇದ್ದು ಬರ್ಬೇಕು.
ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಏನೂ ನೇಮ್ ಇಟ್ಟಿಲ್ಲ, ಸುಮ್ಮನೆ ಹೆಂಗೆ ಬೇಕು ಹಾಗೆ ಸಿಕ್ಕಿದ್ದನ್ನೆಲ್ಲ ಅದನ್ನು ಹಾಕಿದ್ದೀನಿ. ಕೈಗೆ ಸಿಕ್ಕಿದ್ದು, ಕಣ್ಣಿಗೆ ಸಿಕ್ಕಿದ್ದು. ನನಗೆ ಅವಾಗ ಟೇಸ್ಟ್ ಮಾತ್ರ ನನಗೆ ಮಶ್ರೂಮ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹೂಕೋಸು ತುಂಬ ದಪ್ಪ ದಪ್ಪಕ್ಕೆ ಕಟ್ ಮಾಡಿಬಿಟ್ಟಿದ್ದೆ ಆ ಗೋಬಿನ.
ಮಾವೇ ಒಂಥರ ಕಬಾಬ್ ಥರ.
ತುಂಬ ಚೆನ್ನಾಗಿರುತ್ತೆ. ಫಿಶ್ ತಿನ್ನಲ್ಲ ಅನ್ನೋರು ಕೂಡ ಈ ರೆಸಿಪಿನ ತಿಂದೇ ತಿಂತಾರೆ. ಹಾಗಾಗಿ ಈ ರೆಸಿಪಿನ ಶೇ ಫ್ರೈ ಮಾಡಿಕೊಂಡೆ. ಆ ಫಿಶ್ ಎಲ್ಲದನ್ನು ಕೂಡ ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ತವಾದ ಮೇಲೆ ಫ್ರೈ ಮಾಡೋದ್ರಿಂದ ಅದರ
ಟೇಸ್ಟ್ ಜಾಸ್ತಿ ಆ ಫಿಶಲ್ಲೆಲ್ಲ ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಗ್ರೇವಿನ ಫಸ್ಟಿಗೆ ಮಾಡಿಟ್ಬಿಟ್ಟೆ ಅದರಲ್ಲಿ.
ಗೆಸ್ಟ್ ಬಂದಿದ್ದರು, ಯಾರು ಗೆಸ್ಟು ಅನ್ನೋದನ್ನು ಕೂಡ ನೀವೇ ಕಂಡುಹಿಡಿಬೋದು. ಏನು ಫ ಹಾಗಾಗಿ ಫಿಶ್ನ ತರಿಸ್ದೆ, ಈ ಗ್ರೇವಿ ಇಷ್ಟ ಆಗ್ಬೋದು ಎಲ್ರಿಗೂ ಅಂತ ಹೇಳ್ಬಿಟ್ಟು ಫಿಶ್ನ ತರಿಸ್ಬಿಟ್ಟು ಈ ಗ್ರೇವಿ ಮಾಡಿ ನಾನು ಕಬಾಬು ಮತ್ತು ತವಾ ಫ್ರೈ ಮಾಡಿದ್ದೆ. ಟೇಸ್ಟ್ ಮತ್ತು ತವಾ ಫ್ರೈ
ಹ್ಞೂ ನೋಡಿದೆ. ಎಷ್ಟು ಥರ ಮಾಡಿದ್ಯಾ?
ನೋಡಿ ಎಂತ ಎಂಟಿ
ಹ್ಞೂ.
ಬೇಡ, ಹ್ಞೂ ಈ ಕಡೆಯಿಂದ ಏನಾದರೆ ಸಾಕು. ಹ್ಞೂ
ಇವತ್ತು ತಿಂದಷ್ಟು ರೆಸಿಪೀಸ್ ಯಾವತ್ತೂ ತಿಂದಿಲ್ಲ.
ಇನ್ನೂ ನಿದ್ರೆ ಮಾಡೋಣ ಅನಿಸ್ತಿತ್ತು, ಬಟ್ ಅದ್ರ ಕೆಲಸ ನೆನಪಾಗಿ ಎಚ್ಚರ ಆಯ್ತು ಅಷ್ಟೇ. ಅರ್ಧ. Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡ್ತಾಯಿದ್ದೆ. ಲೇಟ್ ಆಗಿಬಿಟ್ಟಿತ್ತು. ಲೇಟ್ ಅಂದ್ರೇನು ಕಮ್ಮಿ ಲೇಟಲ್ಲ, ಏಳು ಗಂಟೆ ಟೈಮ್ ಆಲ್ರೆಡಿ. ದೋಸೆ ಅನ್ನೋ ಕಾರಣಕ್ಕೆ ಸ್ವಲ್ಪ ತಲಾರ್ಗೆ ಹೇಳೋಣ ಅಂತ ಲೇಟಾಗಿದ್ದೆ. ನೋಡಿದ್ರೆ ತುಂಬಾ ಲೇಟ್ ಆಗಿಬಿಟ್ಟಿತ್ತು. ಇನ್ನು ಇಪ್ಪತ್ತು ನಿಮಿಷದೊಳಗೆ ಸಾನುಗೆ ಗ್ರೇವಿ ರೆಡಿ ಮಾಡಿ ಜೊತೆಗೆ ಬಾಕ್ಸ್ ಪ್ಯಾಕ್ ಮಾಡಬೇಕು. ಇನ್ನು ಇವತ್ತು ವೈಟ್ ಕುರ್ಮಾ ಮಾಡೋಣ ಅಂದ್ಕೊಂಡೆ, ಬಟ್ ಆದರೆ ಸಂತು ಹಿಂದಿನ ದಿನ ಅಲಸಂದೆ ಕಾಳು ತಂದಿದ್ರು ಮತ್ತು ಅಂಗಡಿಯಿಂದ ತಂದಿದ್ದನ್ನು ಕೂಡ ಬಿಡಿಸಿಟ್ಟಿದ್ದೆ ಅಲ್ವಾ, ಅದನ್ನೇ ಹಾಕಿ ಗ್ರೇವಿ ಮಾಡ್ತಾಯಿದ್ದೆ. ಅದನ್ನು ಇವಾಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇನ್ನು ನಾನು ಜಾರನ್ನ ಇಟ್ಕೊಂಡಿದ್ದೀನಿ. ಆ ಜಾರ್ಗೆ ನಾನು ಒಂದು ಇಡಿಯಷ್ಟು ತೆಂಗಿನಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಒಂದು ಇಂಚಷ್ಟು ಶುಂಠಿ, ಹಾಗೆ ಎರಡು ಬೆಳ್ಳುಳ್ಳಿನ ಬಿಡಿಸಿ ಹಾಕ್ಕೊಂಡಿದ್ದೀನಿ. ಅರ್ಧ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಮೂರು ಪೀಸಷ್ಟು ಚಕ್ಕೆ, ನಾಲ್ಕು ಪೀಸ ನಾಲ್ಕು ಲವಂಗ, ಹಾಗೆ ಸ್ವಲ್ಪನೇ ಸ್ವಲ್ಪ ಹುರ್ಗಡ್ಲೆ, ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಚಿಲ್ಲಿ ಪೌಡರ್, ಹಾಗೆ ಅಷ್ಟೇ ಸಮನಾಗಿ ಧನಿಯಾ ಪೌಡರ್, ಇದಿಷ್ಟನ್ನು ಹಾಕ್ಕೊಂಡು ಜೊತೆಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡು ನೀರು ಹಾಕ್ಕೊಂಡು ಸೊ ಫಸ್ಟಿಗೆ ಸ್ವಲ್ಪ ಗ್ರೈಂಡ್ ಮಾಡ್ಕೊತೀನಿ. ಅದಾದ ನಂತರ ಒಂದು ಟೊಮೆಟೊನ ಕಟ್ ಮಾಡಿ ಹಾಕಿ ಅದನ್ನು ಸ್ವಲ್ಪ ಹೊತ್ತು ಗ್ರೈಂಡ್ ಮಾಡ್ಕೊತೀನಿ. ಇನ್ನು ಕುಕ್ಕರ್ಗೆ ಎಣ್ಣೆ ಹಾಕ್ಕೊಂಡು ಇನ್ನರ್ಧ ಈರುಳ್ಳಿ ಏನು ಇಟ್ಕೊಂಡಿದ್ದೆ ಆ ಈರುಳ್ಳಿನ ಉದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕಿ ಲೈಟಾಗಿ ಹಾಗೆ ಬಾಡಿಸ್ಕೊಂಡು ಕಟ್ ಮಾಡಿ ಇಟ್ಟಿರೋ ತರಕಾರಿನ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ತರಕಾರಿ ಅಂದರೆ ಕ್ಯಾರೆಟು, ಬೀನ್ಸು, ನವಲ್ಕೋಸು, ಆಲೂಗೆಡ್ಡೆ, ಹಾಗೆಯೇ ಬದನೆಕಾಯಿ ಇದಿಷ್ಟನ್ನು ಕೂಡ ಹಾಕ್ಕೊಂಡಿದ್ದೆ. ಇದನ್ನು ಹಾಕಿದಾದಮೇಲೆ ರುಬ್ಬಿದ ಮಸಾಲೆನೂ ಕೂಡ ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಹಸಿದಾಗಿ ರುಬ್ಬಿರೋದ್ರಿಂದ ಅದನ್ನು ಸ್ವಲ್ಪ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಜೊತೆಗೆ ತೊಳೆದಿಟ್ಟಿರೋ ಅಲಸಂದೆ ಕಾಳನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಇದು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದ್ರ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು ಇದನ್ನು ಜಸ್ಟ್ ಒಂದು ವಿಷಲ್ ಹಾಕ್ಸ್ಕೊಂಡ್ರೆ ಸಾಕು. ಹಸಿ ಕಾಳಾಗಿರೋದ್ರಿಂದ ಆದಷ್ಟು ಬೇಗ ಬೆಂದಿರುತ್ತೆ. ಇನ್ನು ಇವಾಗ ಇದು ಚೆನ್ನಾಗಿ ಬೆಂದಿದೆ. ಇವಾಗ ಒಂದು ಟೈಮ್ ಮಿಕ್ಸ್ ಮಾಡಿ ಹಾಗೆ ಲೈಟಾಗಿ ಸ್ವಲ್ಪ ಕುದಿಸ್ಕೊಂಡ್ರೆ ಗ್ರೇವಿ ರೆಡಿ ಆಗುತ್ತೆ. ಇನ್ನು ಸಾನು ಬಾಕ್ಸು ಪ್ಯಾಕ್ ಮಾಡ್ತಾಯಿದ್ದೀನಿ.
Third A.
ಆರೇ
ಅವಳು ಈಗಲೇ ಊರಿಗೆ ಹೋಗೋದ್ರ ಬಗ್ಗೆ ಈ ಏನು ಚಿಂತೆ ಮಾಡ್ತಾಳೆ ಗುರು, ನಾವೇ ಇನ್ನೂ ಫಿಕ್ಸ್ ಆಗಿಲ್ಲ ಹೋಗ್ಬೇಕು ಹೋಗ್ಬೇಕು.
ಟೆಸ್ಟ್ ಮುಗಿದ್ಮೇಲೆ ಹೋಗಿ ಒಂದು ಎರಡು ದಿನ ಇದ್ದು ಬರ್ಬೇಕು ಬಿಡು ಮತ್ತೆ.
ಇನ್ನು ಸಾನೂ ಕೂಡ ಬೇಗ ಕಳಿಸಿದ್ದಾಯಿತು, ಹೇಗೋ ಬೇಗ ರೆಡಿ ಆಯಿತು ಗ್ರೇವಿ. ಅವಳಿಗೂ ಬಾಕ್ಸ್ ಪ್ಯಾಕ್ ಮಾಡಿ ಕಳಿಸ್ದೆ. ಇನ್ನು ಕನುಷಿನೂ ಕೂಡ ರೆಡಿ ಮಾಡಿ ಕಳಿಸ್ದೆ. ಇನ್ನು ಅಲಸಂದೆ ಕಾಳು ಬಿಡ್ಸೋಣ ಅಂತ ಕೂತಿದ್ದೆ. ಇನ್ನು ಕನುಷಿ ಹೇಳ್ತಾ ಇದ್ದಿದ್ದು ಬಂದು ನಾವು ಊರಿಗೆ ಹೋಗೋ ಪ್ಲ್ಯಾನ್ ಇತ್ತು ಇವತ್ತು. ಇವಾಗ ಆಷಾಢ ಇದೆ ಅಲ್ವಾ, ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ವಿ ನಾವೆಲ್ಲರೂ ಕೂಡ. ನನ್ನ ತಂಗಿ ಮತ್ತು ಅದೇ ಒಂದು ಗ್ಯಾಂಗ್ ಇದೆಯಲ್ಲ, ನಾವೆಲ್ಲ ಪ್ಲ್ಯಾನ್ ಮಾಡ್ತಾಯಿದ್ವಿ. ಅದಕ್ಕೆ ಮಮ್ಮಿ ಇವತ್ತೇ ಹೋಗ್ಬಿಡುತ್ತೆ ಅಂದ್ಕೊಂಡು ಸ ಕನುಷಿ ಮಮ್ಮಿ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಹೇಳಿ ಆಟ ಮಾಡ್ತಾಯಿದ್ಲು. ಸಂತು ಇಲ್ಲ, ಟೆಸ್ಟ್ ಮುಗಿದ್ಮೇಲೆ ಹೋಗಿ ಬರೋರಂತೆ, ಏನು ತೊಂದರೆ ಇಲ್ಲ ಕನುಷಿ, ಟೆಸ್ಟ್ ಮುಗಿಸ್ಕೊಂಡ್ಬಿಡು ಅಂತ ಹೇಳಿ ಸಮಾಧಾನ ಮಾಡ್ತಾಯಿದ್ರು. ಅವಳು ಎಲ್ಲಿ ನಾನು ಇವತ್ತು ಅವಳನ್ನ ಸ್ಕೂಲಿಗೆ ಕಳಿಸಿ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅವಳ ಹಾಗೆ ಕೇಳ್ತಾಯಿದ್ಲು. ಇನ್ನು ಅದಾದಮೇಲೆ ಅವಳು ಸಮಾಧಾನ ಮಾಡಿ ಕಳಿಸಿ ನಾನು ಕೂಡ ಬ್ರೇಕ್ಫಾಸ್ಟ್ ಮುಗಿಸಿ ಎಲ್ಲ ಕೆಲಸನೂ ಮುಗಿಸ್ದೆ. ಇನ್ನು ಅಲಸಂದೆ ಕಾಳು ಅಂಗಡಿಯಿಂದ ತಂದು ಬಿಡಿಸಿಟ್ಟಿದ್ದು ಗ್ರೇವಿ ಮಾಡಿದ್ದೆ, ಅದು ಮುಕ್ಕಾಲು ಭಾಗದಷ್ಟು ಖಾಲಿಯಾಗಿತ್ತು. ಇದನ್ನು ಬಿಡಿಸಿಟ್ಬಿಡೋಣ ಅಂತ ಹೇಳಿ ಇದನ್ನು ಬಿಡಿಸಿಡ್ತಾ ಇದ್ದೆ. ಇನ್ನು ಅದಾದಮೇಲೆ ಮಧ್ಯಾಹ್ನದ ಊಟಕ್ಕೆ ಅಂತ ಹೇಳಿ ನುಗ್ಗೆಕಾಯಿ ಬೇಳೆ ಸಾಂಬಾರು ಮಾಡಿದ್ದೆ. ಜೊತೆಗೆ ನಾನು ಮಶ್ರೂಮು ಗೋಬಿ ಇದೆಲ್ಲ ಇದ್ವು, ಅದನ್ನು ಹಾಕಿ ಏನಾದರೂ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಅಂದರೆ ಪಾಲಕ್ ಸೊಪ್ಪು ಇತ್ತು, ಅದನ್ನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೆ ನಾನು ಒಂದು ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು. ಇನ್ನು ಒಂದು ಬೌಲಲ್ಲಿ ನಾನು ನಾಲ್ಕು ಸ್ಪೂನಷ್ಟು ಕಡಲೆ ಹಿಟ್ಟು, ಹಾಗೆ ಒಂದು ಸ್ಪೂನಷ್ಟು ಕಾರ್ನ್ಫ್ಲೋರು, ಕಾಲು ಸ್ಪೂನಷ್ಟು ಪೆಪ್ಪರ್ ಪೌಡರ್, ಹಾಗೆ ಎರಡು ಸ್ಪೂನಷ್ಟು ಅಕ್ಕಿ ಹಿಟ್ಟು, ಗರಂ ಮಸಾಲ ಒಂದು ಸ್ಪೂನು, ಹಾಗೆ ಅಚ್ಕರದ ಪುಡಿ ಅರ್ಧ ಸ್ಪೂನು, ರುಚಿಗೆ ಬೇಕಾದಷ್ಟು ಉಪ್ಪು, ಎರಡು ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟು, ಇದಿಷ್ಟನ್ನು ಹಾಕಿಬಿಟ್ಟು ಒನ್ ಟೈಮ್ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ರುಬ್ಬಿರೋ ಪಾಲಕ್ ಗ್ರೇ ಇದು ಪ್ಯೂರಿ ಏನಿದೆ ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದೇ ಟೈಮಲ್ಲಿ ಅದಕ್ಕೆ ಸ್ವಲ್ಪನೇ ಸ್ವಲ್ಪ ಅರಿಶಿನದ ಪುಡಿನೂ ಕೂಡ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಏನೂ ನೇಮ್ ಇಟ್ಟಿಲ್ಲ, ಸುಮ್ಮನೆ ಹೆಂಗೆ ಬೇಕು ಹಾಗೆ ಸಿಕ್ಕಿದ್ದನ್ನೆಲ್ಲ ಅದನ್ನು ಹಾಕಿದ್ದೀನಿ. ಕೈಗೆ ಸಿಕ್ಕಿದ್ದು ಕಣ್ಣಿಗೆ ಸಿಕ್ಕಿದ್ದು ನನಗೆ ಅವಾಗವಾಗ ಈ ರೀತಿ ರೆಸಿಪಿಗಳೇನಾದರೂ ತಲೆಗೆ ಹೊಳೆದಾಗ ಈ ರೀತಿ ಮಾಡ್ತಾ ಇರ್ತೀನಿ. ಇನ್ನು ಅರಿಶಿನದ ಪುಡಿ ಹಾಕ್ಕೊಂಡು ಇನ್ನು ಸ್ವಲ್ಪ ಅದ್ರ ಕನ್ಸಿಸ್ಟೆನ್ಸಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ನೀರನ್ನು ಕೂಡ ಅಲ್ಲೇ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡು ನಾನು ಕಟ್ ಮಾಡಿಟ್ಟಿರೋ ಮಶ್ರೂಮು ಗೋಬಿ ಏನಿದೆ ಇದೆರಡೂ ಕೂಡ ಹಾಕಿ ಮಿಕ್ಸ್ ಮಾಡಿಕೊಂಡು ಮಾಡೋ ಅಂಥದ್ದು. ಏನಾದರೂ ಮಾಡಬೇಕಲ್ಲ ಸೈಡ್ ಡಿಶ್ ಮಾಡ್ದೇನೆ, ಮನೇಲಿ ಯಾರಾದರೂ ಬಂದರೆ ನನಗೆ ಆ ರೀತಿ ಇರೋದಕ್ಕಾಗೋದಿಲ್ಲ, ಏನಾದರೂ ಮಾಡಬೇಕು ಅನ್ಸುತ್ತೆ. ಅದಕ್ಕೋಸ್ಕರ ಇದನ್ನು ಸುಮ್ಮನೆ ಟ್ರೈ ಮಾಡೋಣ ಅಂತ ಹೇಳಿ ಫ್ರಿಜ್ ಓಪನ್ ಮಾಡಿದಾಗ ಇದೆರಡು ಕಾಣಿಸು, ಅದಕ್ಕೋಸ್ಕರ ಇದು ಮಾಡಿದೆ. ಇನ್ನು ಮಿಕ್ಸ್ ಮಾಡಿದ ತಕ್ಷಣ ಯಾವುದೇ ಕಾರಣಕ್ಕೂ ನೆನೆ ಕೆಡೋ ಅವಶ್ಯಕತೆ ಇಲ್ಲ, ಹಾಗೆ ಡೈರೆಕ್ಟಾಗಿ ನಾವು ಇದನ್ನು ಎಣ್ಣೆಯಲ್ಲಿ ಕರಿಬೋದು. ಇನ್ನು ಕ ಬಿಸಿಯಾಗಿ ಕಾದಿರೋ ಎಣ್ಣೆಯಲ್ಲಿ ಹಾಕಿ ಅದನ್ನು ಕರಿಯೋದಕ್ಕೆ ಇಡ್ತಾಯಿದ್ದೀನಿ. ಹೂಕೋಸು ಬೇಗ ಕುಕ್ ಆಗುತ್ತೆ, ಹಾಗೆ ಜೊತೆಗೆ ಮಶ್ರೂಮು ಕೂಡ ಬೇಗ ಕುಕ್ ಆಗುತ್ತೆ. ಟೇಸ್ಟ್ ಮಾತ್ರ ನನಗೆ ಮಶ್ರೂಮ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹೂಕೋಸು ತುಂಬ ದಪ್ಪ ದಪ್ಪಕ್ಕೆ ಕಟ್ ಮಾಡಿಬಿಟ್ಟಿದ್ದೆ ಆ ಗೋಬಿನ, ಅದಕ್ಕೋಸ್ಕರ ಅಷ್ಟು ಟೇಸ್ಟ್ ಕಮ್ಮಿ ಅನಿಸ್ತು. ಇನ್ನು ಮಶ್ರೂಮ್ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಚಿಕ್ಕದಾಗಿ ಕಟ್ ಮಾಡಿ ಹಾಕಿದರೆ ಅದು ಟೇಸ್ಟ್ ಚೆನ್ನಾಗಿರ್ತಿತ್ತು ಅಂತ ಅನಿಸ್ತು ನನಗೆ. ಇನ್ನು ಅದು ಪೂರ್ತಿಯಾಗಿ ಎಣ್ಣೆ ಉಕ್ಕು ಬಂದಿತ್ತು, ಇದು ಗಾಣದ ಎಣ್ಣೆ ಆಗಿರೋದ್ರಿಂದ ಉಕ್ಕು ಬಂತು. ಅದಾದಮೇಲೆ ಅದು ಕುಕ್ ಆದ ತಕ್ಷಣ ಕಮ್ಮಿ ಆಯಿತು. ಇನ್ನು ಇವಾಗ ಇದು ರೆಡಿ ಆಗಿದೆ.
ಟೇಸ್ಟ್ ನೋಡಿ ಹೇಳಿ ಹೆಂಗೈತೆ, ಟೇಸ್ಟ್ ನೋಡಿ ಹೇಳಿ ಅಂದೆ.
ಹಾಂ, ಟೇಸ್ಟ್ ನೋಡಿ ಹೇಳ್ಬೇಕಾ?
ಯಾರಿಗೆ, ನಿನ್ಗ ವೀಳೋಗ?
ಎರಡಕ್ಕೂ ಎರಡೈತೆ, ಹೂಕೋಸು ಐತೆ, ಆಮೇಲೆ ಇದು ಐತೆ, ಮಶ್ರೂಮ್ ಐತೆ, ಎರಡು ನೋಡಿ.
ಒಳ್ಳೆ ವೆದರ್ಗೆ ಒಳ್ಳೆ ಫುಡ್ಡು.
ಮಳೆಗೆ ಚಳಿಗೆ ಅದು ಹೂಕೋಸು.
ಹ್ಞೂ
ಮಶ್ರೂಮ್ ತಗೊಂಡು ನೋಡಿ, ಮಶ್ರೂಮ್ ಬೇರೆ ಐತೆ.
ತಿಂದೆ, ಚೆನ್ನಾಗೈತಾ?
ಮಶ್ರೂಮ್ ತಿಂದ್ರಾ? ಏನು ಟೇಸ್ಟ್ ಐತೆ?
ಮಾವೇ ಒಂಥರ ಕಬಾಬ್ ಥರ.
ಯಾಕೆ ಏನ್ ದೊಡ್ಡ ಮನ್ಸ್ಕಿತಿ ಅಂತ ಹೇಳ ಕೆಳಗೆ ಹೋಗಿ ಕರ್ಕೊಂಡ್ ಬರ್ಬೇಕಂತೆ.
ಕಳ್ಸೋದು ಅಲ್ದೇನೆ.
ಮಳೆ ಏನ್ ಏನ್ ನೆನ್ಕ ಬಂದ್ರ? ಚೆನ್ನಾಗಿ ಬಂದಿದ್ದೀರಾ?
ಡ್ಯೂಟಿನೇ ಇದು.
ಅದು ಏನ್ ನಾನೇನ್ ಛತ್ರಿನ ಸಾಕ್ಸ್ ಅಲ್ಲ, ಸಾಕ್ಸ್ ಏನಾದ್ರು ಛತ್ರಿ ಹಿಡಿತಿದ್ನ?
ಹ್ಞೂ, ಡ್ಯೂಟಿಯಿಂದನೇ ಬಂದಿರೋದು.
ಅದ್ ನೀರ್ ಹರಿದೋಯ್ತಾರೆ, ಮಾಮೂಲಿ ಒದ್ದೆ ಆಗುತ್ತೆ. ಅದಕ್ಕೆ ಏನ್ ಮಾಡಕ್ಕಾಗುತ್ತೆ? ಆಯ್ತು ಅಂತ ಹೋಗಿ. ಹಾ.
ಇನ್ನು ನಾನು ಅವತ್ತು ವೀಡಿಯೋನ ಕಂಟಿನ್ಯೂ ಮಾಡೋದಕ್ಕೆ ಆಗಲಿಲ್ಲ. ಇನ್ನು ಇದು ನೆಕ್ಸ್ಟ್ ಡೇ ಬಂದು ಮಧ್ಯಾಹ್ನ ಮಾಡ್ತಾ ಇರೋದು. ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿ ಮಕ್ಕಳನ್ನೆಲ್ಲ ಕಳಿಸಿದಾದ್ಮೇಲೆ ನಾನು ಅಡುಗೆಗೆ ಪ್ರಿಪೇರ್ ಮಾಡ್ತಾಯಿದ್ದೆ. ಅಂದರೆ ಇವತ್ತು ಮಂಗಳವಾರ ಆಗಿರೋದ್ರಿಂದ ನಾನ್ ವೆಜ್ ಮಾಡೋಣ ಅಂತ ಹೇಳಿ ಫಿಶ್ನ ತರಿಸಿದ್ದೆ. ತುಂಬ ದಿನಗಳಿಂದಲೂ ಫಿಶ್ ರೆಸಿಪಿ, ತುಂಬ ದಿನ ಅಲ್ಲ, ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದಾಗಲಿಂದಲೂ ಫಿಶ್ ರೆಸಿಪಿನೇ ಶೇರ್ ಮಾಡಿಲ್ಲ. ತುಂಬ ಚೆನ್ನಾಗಿರುತ್ತೆ. ಫಿಶ್ ತಿನ್ನಲ್ಲ ಅನ್ನೋರು ಕೂಡ ಈ ರೆಸಿಪಿನ ತಿಂದೇ ತಿಂತಾರೆ. ಹಾಗಾಗಿ ಈ ರೆಸಿಪಿನ ಶೇರ್ ಮಾಡ್ಕೊತಾ ಇದ್ದೀನಿ, ನೀವು ಕೂಡ ಟ್ರೈ ಮಾಡಿ. ಬನ್ನಿ ಇವಾಗ ಆ ರೆಸಿಪಿನ ನೋಡೋಣ. ಫಸ್ಟಿಗೆ ನಾನು ಒಂದು ತಟ್ಟೆನಲ್ಲಿ ನಾನು ಒಂದು ಸ್ಪೂನಷ್ಟು ಚಿಲ್ಲಿ ಪೌಡರು, ಹಾಫ್ ಸ್ಪೂನಷ್ಟು ಅರಿಶಿನದ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಅರ್ಧ ನಿಂಬೆಹಣ್ಣಿನ ರಸನ ಹಾಕಿ ಫಸ್ಟಿಗೆ ಅದನ್ನೆಲ್ಲವನ್ನು ಕೂಡ ನೀಟಾಗಿ ಫಸ್ಟಿಗೆ ಮಿಕ್ಸ್ ಮಾಡಿಕೊಂಡು ಫಿಶ್ನ ನಾನು ನಿಂಬೆಹಣ್ಣನ್ನು ಹಾಕ್ಕೊಂಡೆ ತೊಳೆದಿದ್ದೀನಿ. ಉಪ್ಪು ಮತ್ತು ನಿಂಬೆಹಣ್ಣು ಹಾಕಿ ವಾಶ್ ಮಾಡಿದ್ದೀನಿ. ಅದರಿಂದ ಸ್ಮೆಲ್ಲು ಆದಷ್ಟು ಕಮ್ಮಿ ಆಗುತ್ತೆ. ಹಾಗಾಗಿ ಅದನ್ನು ವಾಶ್ ಮಾಡಿ ಇಟ್ಕೊಂಡಿರೋ ಫಿಶ್ಗೆ ಚೆನ್ನಾಗಿ ಮಸಾಜ್ ಮಾಡ್ತಾಯಿದ್ದೀನಿ. ಎಲ್ಲದನ್ನು ಕೂಡ ಮಸಾಜ್ ಮಾಡಿ ಇದನ್ನು ಹಾಗೆ ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಇಡಬೇಕು. ಇವತ್ತು ನಮ್ಮ ಮನೆಗೆ ಒಬ್ಬರು ಗೆಸ್ಟು ಕೂಡ ಬರೋರು ಇದ್ದಾರೆ. ಹಾಗಾಗಿ ಅವರಿಗೆ ಜೊತೆಗೆ ಹಾಗೆ ಸಂತವ್ರ ಅಕ್ಕನ ಮಗ ಬಂದಿದ್ದಾನೆ ಅಲ್ವಾ, ಅವನಿಗೂ ಕೂಡ ಇರಲಿ ಅಂತ ಹೇಳಿಬಿಟ್ಟು ಇಬ್ರಿಗೂ ಸ್ಪೆಷಲ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇನ್ನು ಜೊತೆಗೆ ಫಿಶ್ ವಾಶ್ ಮಾಡಿದ ಬೌಲನ್ನ ನಾನು ಒಂದೊಂದು ಸರಿ ವಾಶ್ ಮಾಡಲ್ಲ, ಎರಡು ಮೂರು ಸರಿ ವಾಶ್ ಮಾಡ್ತೀನಿ. ಇನ್ನು ಏನು ಫಿಶ್ ಅಂತಲ್ಲ, ಯಾವುದೇ ನಾನ್ ವೆಜ್ದಾದರೂ ನಾನು ಒಂದು ಸರಿ ವಾಶ್ ಮಾಡಿಡಲ್ಲ. ಹಾಗಾಗಿ ಎರಡು ಮೂರು ಸರಿ ವಾಶ್ ಮಾಡಿ ಅಲ್ಲೆಲ್ಲ ಕ್ಲೀನ್ ಮಾಡಿ ಅದನ್ನು ಇಟ್ಬಿಡೋಣ ಅಂತೇಳಿ ಫಿಶ್ನ ನೆನೆಯೋದಕ್ಕಿಟ್ಟು ನಾನು ಈ ಬೌಲ್ನ ವಾಶ್ ಮಾಡಿ ಇಟ್ಕೊತಾ ಇದ್ದೀನಿ. ಇನ್ನು ಮಸಾಲೆಗೆ ನಾನು ಒಂದು ಜಾರ್ಗೆ ನಾನು ಐದು ಗುಂಟೂರು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ, ಐದು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಹಾಗೆ ಮೂರು ಈರುಳ್ಳಿ, ಮೀಡಿಯಮ್ ಸೈಜ್ ಈರುಳ್ಳಿನ ಮೂರು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟಿಗೆ ಒಂದು ಹಿಡಿಯಷ್ಟು ಜೀರಿಗೆನೂ ಕೂಡ ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಇನ್ನು ಜೊತೆಗೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಹಿಡಿಗಿಂತ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಇದು. ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿದ್ದೀನಿ. ಹಾಗೆ ಎರಡು ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇನ್ನು ಜೊತೆಗೆ ನಾಲ್ಕು ಟೊಮೆಟೊನು ಕೂಡ ಹಾಕ್ಕೊಂಡು ಇದನ್ನು ಗ್ರೈಂಡ್ ಮಾಡ್ಕೊಳ್ಬೇಕು. ತೀರಾ ನುಣ್ಣಗೆ ಬೇಡ, ತೀರಾ ತೆಳುವಾಗೂ ಬೇಡ. ಇದನ್ನು ಗ್ರೈಂಡ್ ಮಾಡ್ಕೊಳ್ಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೂ ಓಕೆ, ಇಲ್ಲಾಂದರೆ ಡೈರೆಕ್ಟ್ ಶುಂಠಿ ಬೆಳ್ಳುಳ್ಳಿ ಬೇಕಿದ್ದರೂ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಬೋದು. ಇದಿಷ್ಟನ್ನು ಇವಾಗ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟಿಗೆ ಇದನ್ನು ಸೈಡಲ್ಲಿಟ್ಟು ಕುಕ್ಕರ್ನ ಬಿಸಿ ಆಗೋದಕ್ಕಿಟ್ಟು ಅದಕ್ಕೆ ಎರಡು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಒಂದು ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡು ಕಾಲು ಸ್ಪೂನಷ್ಟು ಮೆಂತ್ಯಕಾಳನ್ನ ಹಾಕ್ಕೊಳ್ತೀನಿ. ಫಿಶು ಹೀಟ್ ಇರೋದ್ರಿಂದ ಆದಷ್ಟು ಮೆಂತ್ಯಕಾಳು ಯೂಸ್ ಮಾಡಿದ್ರೆ ಬಾಡಿಗೆ ತಂಪಾಗುತ್ತೆ. ಹಾಗಾಗಿ ಮೆಂತ್ಯಕಾಳನ್ನ ಕಾಲು ಸ್ಪೂನಷ್ಟು ಹಾಕ್ಕೊಂಡು ಇನ್ನು ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿ ಅದನ್ನು ಫ್ರೈ ಮಾಡೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಅಗಲವಾಗಿರೋ ಪಾತ್ರೆನ ಇಟ್ಕೊಂಡ್ರೆ ಫಿಶ್ ಮಾಡೋದಕ್ಕೆ, ಫಿಶ್ ಯಾವುದೇ ರೆಸಿಪಿ ಮಾಡೋದಕ್ಕೂ ಈಸಿ ಆಗುತ್ತೆ. ಇನ್ನು ಅದು ಫ್ರೈ ಆದ ನಂತರ ನಾನು ರುಬ್ಬಿಟ್ಟಿರೋ ಮಸಾಲೆನ ಹಾಕ್ಕೊಂಡು ಇವಾಗ ಫ್ರೈ ಮಾಡ್ಕೊತಾ ಇದ್ದೀನಿ. ಎಲ್ಲದನ್ನು ಹಸಿಯಾಗಿ ಹಾಕಿ ರುಬ್ಬಿರೋದ್ರಿಂದ ಆದಷ್ಟು ಅದರಲ್ಲಿರೋ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಇದೇ ಟೈಮಲ್ಲಿ ನಿಮ್ಮ ಖಾರದಕ್ಕೆ ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಚಿಲ್ಲಿ ಪೌಡರ್ನ ಆ್ಯಡ್ ಮಾಡಿಕೊಂಡು, ಜೊತೆಗೆ ಚಿಲ್ಲಿ ಪೌಡರ್ ಏನು ಆ್ಯಡ್ ಮಾಡಿರ್ತೀವಿ ಅದೇ ಸಮನಾಗಿ ಧನಿಯಾ ಪೌಡರ್ನು ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಇದರಲ್ಲಿರೋ ಘಾಟ್ ಹೋಗೋವರೆಗೂ ಫ್ರೈ ಮಾಡಬೇಕು. ಇದೇ ಟೈಮಲ್ಲಿ ನಾವು ಇದಕ್ಕೆ ಅರಶಿನದ ಪುಡಿನೂ ಕೂಡ ಆ್ಯಡ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಬೇಕು. ಇದರಲ್ಲಿರೋ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಂಡಿದ್ದಾದ ನಂತರ ನಿಮಗೆ ಕನ್ಸಿಸ್ಟೆನ್ಸಿ ಎಷ್ಟು ಬೇಕಾಗಿರುತ್ತೆ ಅಷ್ಟು ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ತುಂಬ ತೆಳುವಾದರೂ ಚೆನ್ನಾಗಿರಲ್ಲ, ತುಂಬ ಗಟ್ಟಿಯಾದ್ರೂ ಕೂಡ ಚೆನ್ನಾಗಿರಲ್ಲ. ಮೀಡಿಯಮ್ ಆಗಿ ಇದನ್ನು ನೀರು ಹಾಕ್ಕೊಂಡು ಕನ್ಸಿಸ್ಟೆನ್ಸಿನ ಸರಿಯಾಗಿ ನೋಡ್ಕೊಳ್ಳಿ. ಇನ್ನು ಇದಕ್ಕೆ ನೀರು ಆ್ಯಡ್ ಮಾಡಿ ಇದನ್ನು ಕುದಿಯೋದಕ್ಕೆ ಸೈಡಲ್ಲಿಟ್ಟು ನಾನು ಮುಂಚೆನೇ ಮಿಕ್ಸ್ ಮಾಡಿಟ್ಟಿರೋ ಫಿಶ್ನ ನಾನು ಇವಾಗ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ತವಾದ ಮೇಲೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಎಲ್ಲ ಫಿಶ್ನು ಕೂಡ ಅದ್ರ ಮೇಲೆ ಹಾಕಿ ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಎಣ್ಣೆನ ಹಾಕ್ಕೊಳ್ತಾ ಅದನ್ನು ಕುಕ್ ಮಾಡ್ಕೊಳ್ಬೇಕಾಗುತ್ತೆ. ಎರಡು ಸೈಡಲ್ಲೂ ಕುಕ್ ಮಾಡಿಕೊಂಡ್ರೆ ಈ ರೀತಿ ಕುಕ್ ಮಾಡೋದ್ರಿಂದ ಆದಷ್ಟು ಫಿಶ್ಗಳು ಮುರಿದೋಗೋದು ಆದಷ್ಟು ಕಮ್ಮಿ ಇರುತ್ತೆ. ತೀರಾ ಮುರಿದೇ ಹೋಗಲ್ಲ ಅಂತಲ್ಲ, ಆದಷ್ಟು ಕಮ್ಮಿ ಆಗುತ್ತೆ. ಹಾಗಾಗಿ ಈ ರೀತಿ ಎರಡು ಸೈಡು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಎಲ್ಲ ಫಿಶ್ನು ಕೂಡ ನಾನು ಏನೇನು ಮಿಕ್ಸ್ ಮಾಡಿಟ್ಟಿದ್ದೆ ಆ ಎಲ್ಲ ಫಿಶ್ನು ಕೂಡ ತವಾದ ಮೇಲೆ ಇದೇ ಪ್ರೊಸೆಸ್ಸಲ್ಲಿ ನಾನು ಕುಕ್ ಮಾಡ್ಕೊತೀನಿ. ನೆಕ್ಸ್ಟಿಗೆ ನಾನು ಗ್ರೇವಿ ಏನು ಬೇಯೋದಕ್ಕಿಟ್ಟಿದ್ದೆ ಅದು ಕೂಡ ಕುಕ್ ಆಗಿದೆ. ಈ ಟೈಮಲ್ಲಿ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡಿಕೊಂಡು ನಾನು ತವಾದ ಮೇಲೆ ಏನೇನು ಫ್ರೈ ಮಾಡ್ಕೊಂಡೆ ಆ ಫಿಶ್ ಎಲ್ಲದನ್ನು ಕೂಡ ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ತವಾದ ಮೇಲೆ ಫ್ರೈ ಮಾಡೋದ್ರಿಂದ ಅದರಲ್ಲಿ ಉಪ್ಪು, ಖಾರ, ಹುಳಿ ಎಲ್ಲ ಪರ್ಫೆಕ್ಟಾಗಿ ಆಗಿರುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಇನ್ನು ಅದಾದಮೇಲೆ ಹಾಕಿ ಜಾಸ್ತಿ ಮಿಕ್ಸ್ ಮಾಡೋಕ್ಕೆ ಹೋಗಬಾರ್ದು, ಲೈಟಾಗಿ ಮಿಕ್ಸ್ ಮಾಡಿ ಅದನ್ನು ಕ್ಲೋಸ್ ಮಾಡಿ ಹತ್ತು ನಿಮಿಷ ನಾವು ಕುಕ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಇವಾಗ ಹತ್ತು ನಿಮಿಷ ಕುಕ್ ಮಾಡಿದ್ದಾದಮೇಲೆ ಅದರಲ್ಲಿರೋ ಆಯಿಲೆಲ್ಲ ಸಪ್ರೇಟ್ ಆಗಿದೆ. ಈ ಟೈಮಲ್ಲಿ ನಾವು ಕೊತ್ತಂಬರಿ ಸೊಪ್ಪು ಹಾಗೆಯೇ ಸ್ವಲ್ಪ ಕಸೂರಿ ಮೇಥಿನ ಪೌಡರ್ ಮಾಡಿಕೊಂಡು ಹಾಕ್ಕೊಳ್ಬೇಕಾಗುತ್ತೆ. ಇನ್ನು ಲಾಸ್ಟಿಗೆ ಗರಂ ಮಸಾಲ ಪೌಡರ್ನ ಒಂದು ಸ್ಪೂನಷ್ಟು ಹಾಗೆ ಮೇಲ್ಗಡೆ ಸ್ಪ್ರಿಂಕಲ್ ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಅರ್ಧ ನಾನು ನಿಂಬೆ ಹೋಳನ್ನು ಫಿಶ್ನ ನೆನೆಯೋದಕ್ಕೆ ಹಾಕ್ಕೊಂಡಿದ್ದೆ, ಮತ್ತು ಈ ಟೈಮಲ್ಲೂ ಇನ್ನು ಅರ್ಧ ಹೋಳು ನಿಂಬೆಹಣ್ಣನ್ನು ಕೂಡ ಹಾಕಿ ಲೈಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ತೀರಾ ಗಟ್ಟಿಯಾಗಿ ಮಿಕ್ಸ್ ಮಾಡೋದಕ್ಕೆ ಹೋಗಬಾರ್ದು, ಎಲ್ಲ ಹೊಡೆದೋಗ್ಬಿಡುತ್ತೆ ಫಿಶ್ ಎಲ್ಲ. ಲೈಟಾಗಿ ಹಾಗೆ ಮಿಕ್ಸ್ ಮಾಡಿಕೊಂಡ್ರೆ ಗ್ರೇವಿ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನಾವು ಫಿಶ ತಿನ್ನಲ್ಲ ಅನ್ನೋರ್ಗು ಈ ರೀತಿ ಮಾಡಿಕೊಡಿ, ಪಕ್ಕಾ ತಿಂದೇ ತಿಂತಾರೆ.
ಇವಾಗ ಅಡುಗೆ ಎಲ್ಲ ರೆಡಿಯಾಗಿದ್ದಾಗಿದೆ. ರೈಸ್ ಒಂದು ಮಾಡಬೇಕು. ರೈಸ್ಗೆ ಅಕ್ಕಿನ ಇಲ್ಲಿ ನೆನೆದಕ್ಕೆ ಹಾಕಿದ್ದೀನಿ. ಇನ್ನು ಇದು ತವಾ ಫ್ರೈ ಮತ್ತು ಕಬಾಬು ಎರಡನ್ನೂ ಕೂಡ ಹಾಗೆ ಇಟ್ಟಿದ್ದೀನಿ. ಇನ್ನು ಗ್ರೇವಿನೂ ಕೂಡ ಅದು ಮಾಡಿಟ್ಟರೆ ಟೇಸ್ಟ್ ಜಾಸ್ತಿ, ಆ ಫಿಶಲ್ಲೆಲ್ಲ ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಗ್ರೇವಿನ ಫಸ್ಟಿಗೆ ಮಾಡಿಟ್ಬಿಟ್ಟೆ. ಅದರಲ್ಲಿರೋ ಮಸಾಲೆ ಎಲ್ಲ ಫಿಶ್ಗೂ ಕೂಡ ಚೆನ್ನಾಗಿ ಹಿಡ್ದಿರುತ್ತೆ. ಅದಕ್ಕೋಸ್ಕರ ಇನ್ನು ಸಾಂಬಾರು ಕಾಟ್ಲಾದಲ್ಲಿ ಸಕ್ಕತ್ತಾಗಿರುತ್ತೆ. ಇನ್ನೊಂದು ಟೈಮ್ ಅದನ್ನು ಶೇರ್ ಮಾಡ್ಕೊತೀನಿ. ಇದನ್ನು ಕೂಡ ಟ್ರೈ ಮಾಡಿ, ಸಖತ್ತಾಗಿರುತ್ತೆ ಟೇಸ್ಟ್. ಥೂ.
ತುರ್ಲುತೈತೆ. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ, ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ ನೀವು ಕೂಡ. ಅಂದರೆ ರೂಪ್ ಚಾಂದ್ ಅಂತ ಹೇಳಿ ಈ ಫಿಶ್ ನೇಮು ಅಂತ ಹೇಳಿದೆ ಅಲ್ವಾ, ಅದು ತುಂಬ ಚೆನ್ನಾಗಿರುತ್ತೆ ಗ್ರೇವಿಗಳಿಗೆ. ಇದು ಸಾಂಬಾರ್ಗೆ ಚೆನ್ನಾಗಿರಲ್ಲ, ನೀವು ಕಬಾಬು, ಫ್ರೈ, ಗ್ರೇವಿ ಈ ರೀತಿ ಇದಕ್ಕೆ ಇದು ಟೇಸ್ಟ್ ಚೆನ್ನಾಗಿರುತ್ತೆ. ಸಾಂಬಾರು ಅಂತ ಮಾಡೋದಾದರೆ ಕಾಟ್ಲಾದಲ್ಲೇ ಜಾಸ್ತಿ ಇಷ್ಟ ಆಗೋದು ನಮ್ಮ ಮನೆಯಲ್ಲಿ. ಹಾಗಾಗಿ ಕಾಟ್ಲಾ ಮತ್ತು ಗೌರಿ ಫಿಶ್ ಬರುತ್ತಲ್ಲ, ಅದು ಸಾಂಬಾರಿಗೆ ಟೇಸ್ಟ್ ಚೆನ್ನಾಗಿರುತ್ತೆ. ಗ್ರೇವಿಗೆಲ್ಲ ಇದೇ ಸರಿ. ನೆಕ್ಸ್ಟ್ ಟೈಮು ಗೌರಿ ಇಲ್ಲ ಕಾಟ್ಲನ ತರಿಸಿ ಸಾಂಬಾರು ನಮ್ಮ ಅತ್ತೆ ಮನೆ ಸೈಡಲ್ಲಿ ಹೇಗೆ ಮಾಡ್ತಾರೆ ಅನ್ನೋದನ್ನು ತೋರಿಸ್ತೀನಿ, ಅದು ಕೂಡ ಸಖತ್ತಾಗಿ ಬರುತ್ತೆ. ಇವಾಗ ರೈಸ್ಕೊಂದು ಇಡ್ತೀನಿ, ಅದನ್ನು ಇನ್ನು ಸ್ವಲ್ಪ ಲೇಟಾಗಿ ಇಡ್ತೀನಿ, ಈಗಲೇ ಏನು ಅರ್ಜೆಂಟ್ ಇಲ್ಲ. ಇವಾಗ ಟೈಮ್ ಒಂದು ಗಂಟೆ, ಸ್ವಲ್ಪ ಲೇಟಾಗಿ ರೈಸ್ಗೆ ಇಟ್ಕೊತೀನಿ. ಇವಾಗ ನಾನು ಕೂಡ ಕೂತು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ.
ಇನ್ನು ಹಾಗೇ ಗೆಸ್ಟ್ ಬಂದಿದ್ದರು. ಯಾರು ಗೆಸ್ಟು ಅನ್ನೋದನ್ನು ಕೂಡ ನೀವೇ ಕಂಡುಹಿಡಿಬೋದು. ಇನ್ನು ಫ ಅವ್ರು ಬಂದಿದ್ದಾದಮೇಲೆ ನೆಕ್ಸ್ಟಿಗೆ ನಾನು ತವಾ ಫ್ರೈಗೂ ಕೂಡ ಹಾಕಿದ್ದೆ, ಜೊತೆಗೆ ಕಬಾಬು ಕೂಡ ನೆನೆಯೋದಕ್ಕೆ ಹಾಕಿದ್ದೆ, ಎರಡಕ್ಕೂ ಕೂಡ. ಅದನ್ನು ಅಲ್ಲೇ ಪ್ರಿಪೇರ್ ಮಾಡಿಬಿಡೋಣ ಅಂತೇಳಿ ನಾನು ತವಾ ಫ್ರೈ ಮತ್ತು ಪಕ್ಕದಲ್ಲೇ ಕಬಾಬ್ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಎರಡನ್ನೂ ಹಾಗೇ ರೆಡಿ ಮಾಡ್ತಾಯಿದ್ದೆ. ತವಾ ಫ್ರೈ ಅಂದರೆ ಅದು ಚಿಕ್ಕಮ್ಮನ ಮಗಳು ತೋರಿಸಿದ್ಲಲ್ವ ಇಶು, ಸೇಮ್ ಅದೇ ಥರ ಮಾಡ್ಕೊಂಡಿದ್ದು. ಅದು ಕಾಟ್ಲಾ ಫಿಶ್ ತಂದಿದ್ರು ಸಂತು, ಮಿಕ್ಸ್ ಮಾಡಿ ಅಂದರೆ ರೂಪ್ಚಂದು ಗ್ರೇವಿ ಮತ್ತು ಕಬಾಬ್ಗೆ ಅಂತ ಸಣ್ಣ ಸಣ್ಣದಾಗಿ ಕಬಾಬ್ ಓಡಿಸ್ಕೊಂಡು ಬಂದಿದ್ದರು. ಇನ್ನು ಕಾಟ್ಲನೂ ಕೂಡ ತಂದಿದ್ದರು. ಅದಕ್ಕೋಸ್ಕರ ನಾನು ತವಾ ಫ್ರೈ ಜೊತೆಗೆ ಫಿಶ್ ಕಬಾಬ್ ಎರಡನ್ನೂ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ವಾಯ್ಸ್ ಕೇಳಿದ್ರೆ ನಿಮಗೇನು ಗೊತ್ತಾಗುತ್ತೆ ಅನಿಸುತ್ತೆ ಯಾರದು ಬಂದಿರೋದು ಅಂತ ಹೇಳಿ.
ಒಂದು ತಿಂಗಳಿಂದ ಪ್ಲಾನ್ ಮಾಡ್ಕೊಂಡು ಮಾಡ್ಕೊಂಡು ಕೊನೆಗೆ
ಒಂದು ತಿಂಗಳೇ ತುಂಬ ದಿನನೇ ಆಗೈತೆ ಪ್ಲಾನ್ ಮಾಡಕ್ಕೆ ಶುರು ಮಾಡಿ.
ಇನ್ನು ವಾಯ್ಸ್ ಕೇಳಿದಾಗಲೇ ಗೊತ್ತಾಗಿರುತ್ತೆ ಅನ್ಕೊತೀನಿ, ಬಂದಿರೋದು ಮಧು. ತುಂಬ ದಿವಸದಿಂದಲೂ ಬರ್ತೀನಿ ಬರ್ತೀನಿ ಅಂತ ಹೇಳ್ತಾ ಇದ್ಲು. ನೆನ್ನೆ ನೈಟ್ ಮೆಸೇಜ್ ಮಾಡಿ ಅಕ್ಕ ನಾಳೆ ಬರಲಾ ಅಂತ ಅಂದ್ಲು. ಸರಿ ಆಯಿತು ಬಾ ಮಧು ಅಂತ ಹೇಳಿದ್ವಿ. ಇನ್ನು ನಾನ್ ವೆಜ್ಜು ದರ್ಶನ ಬಂದಿದ್ದ, ಅವನಿಗೂ ಮಾಡಬೇಕಾಗಿತ್ತು, ಹಾಗೆ ಮಧುನು ಬರ್ತಾಳಲ್ಲ ಅಂತ ಮಾಡಬೇಕಿತ್ತಲ್ವ, ಹಾಗಾಗಿ ಫಿಶ್ನ ತರಿಸ್ದೆ. ಈ ಗ್ರೇವಿ ಇಷ್ಟ ಆಗ್ಬೋದು ಎಲ್ರಿಗೂ ಅಂತ ಹೇಳ್ಬಿಟ್ಟು ಫಿಶ್ನ ತರಿಸ್ಬಿಟ್ಟು ಈ ಗ್ರೇವಿ ಮಾಡಿ ನಾನು ಕಬಾಬು ಮತ್ತು ತವಾ ಫ್ರೈ ಮಾಡಿದ್ದೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು, ಮಿಸ್ ಮಾಡ್ದೇ ಟ್ರೈ ಮಾಡಿ ನೀವು ಕೂಡ. ಇನ್ನು ಮಧುಗೂ ಊಟ ಹಾಕೊಡೋಣ ಅಂತ ಹಾಕ್ಕೊಡ್ತಾ ಇದ್ದೆ ನಾನು.
ಏನು ತಿಂದಿದ್ದು ನೀವು ಇವಾಗ?
ಕರಿ ಮಾತ್ರ ಎಕ್ಸಲೆಂಟಾಗಿ ಮಾಡ್ತೀನಿ, ಅದರಲ್ಲಿ ಎರಡು ಮಾತೇ ಇಲ್ಲ.
ಎಕ್ಸ್ ಎರಡು ಮಾತೇ ಇಲ್ಲ,
ಹ್ಞೂ
ಅದು ಮಾತ್ರ ಸಂತು ಮಾತಾಡಲ್ಲ.
ರೊಟ್ಟಿಗಿನ್ನ ಚೆನ್ನಾಗಿದೆ.
ರೊಟ್ಟಿ ನೀರು ದೋಸೆ ಇನ್ನೂ ಸಖತ್ತಾಗಿರೋದು ಅದು. ಇದು ಕಬಾಬು ಅವು
ನೋಡೋಣ.
ಹುಟ್ದಾಗಿಂದ ಸಾಂಬಾರು ತಿನ್ಕೊಂಡು ಬೆಳೆದು ಸಂತಗೆ ಫೇವ್ರೇಟ್ ಇತ್ತು ಮೀನು ಸಾಂಬಾರು ಅಂದರೆ. ಇವು
ನಿಂಬೆಹಣ್ಣು ಈರುಳ್ಳಿ ಕೊಟ್ಟು ಚೆನ್ನಾಗಿತ್ತು.
ಚೆನ್ನಾಗಿತ್ತಾ ತವಾ ಫ್ರೈ?
ಹ್ಞೂ ಒಳ್ಳೆ. ಎಷ್ಟು ಥರ ಮಾಡಿದ್ಯಾ?
ನೋಡಿ ಎಂತ ಎಂಟಿ
ಹ್ಞೂ.
ಚೆನ್ನಾಗೈತಾ? ಇನ್ನು ಮಧುನು ಕೂಡ ಊಟ ಮುಗಿಸಿ ಇಲ್ಲಿ ಕೂತವಳೆ, ಕಾಣಿಸ್ತಾನೆ ಇಲ್ಲ ಅಲ್ಲಿ.
ಸಕ್ಕತ್ತಾಗಿದೆ.
ಇರು ಆ ಕಡೆ ಬಂದ್ಬಿಡ್ತೀನಿ,
ಸ್ವಲ್ಪ ಕತ್ಲೆ ಕತ್ಲೆ ಐತೆ, ಮೋಡ ಮುಚ್ಕೊಂಡಿದೆ.
ಮೋಡ ಮುಚ್ಚೈತಲ್ವಾ ಅದಕ್ಕೆ.
ಆ ಕಡೆ ಬೇಡ, ಹ್ಞೂ ಈ ಕಡೆಯಿಂದ ಏನಾದರೆ ಸಾಕು. ಹ್ಞೂ
ಇವತ್ತು ತಿಂದಷ್ಟು ರೆಸಿಪೀಸ್ ಯಾವತ್ತೂ ತಿಂದಿಲ್ಲ.
ಅದು ಫಿಶ್ ಅಲ್ಲಿ ಸಖತ್ತಾಗಿತ್ತು ಎಲ್ಲಾನು.
ಮದುವಾಗಿ ಟ್ರೈ ಮಾಡ್ತಾಳೆ ನೆಕ್ಸ್ಟ್ ಎಲ್ಲ ಅದನ್ನು.
ಆ, ಅದು ತವಾ ಫ್ರೈ ಇತ್ತಂತ ಅದಂತೂ ಮಿಸ್ ಮಾಡದೆ ಟ್ರೈ ಮಾಡ್ತೀನಿ.
ಟ್ರೈ ಮಾಡು ಅದು, ಅದೇ ಫಿಶಲ್ಲಿ ಟ್ರೈ ಮಾಡು, ಚೆನ್ನಾಗಿರುತ್ತೆ.
ಚೆನ್ನಾಗಿದೆ. ಹ್ಮ್.
ಸರಿ,
ಡೌಟು ಆ ಕಡೆ ಸಿಗೋದು ನೋಡ್ಬೇಕು.
ಇಲ್ಲ ಕಾಟ್ಲ ಎಲ್ಲ ಕಡೆನೂ ಸಿಗಲೇಬೇಕು, ಅದು ಎಲ್ಲ ಕಡೆನೂ ಇರುತ್ತೆ ಅಲ್ವಾ ಸಂತು?
ಹಾ.
ಆಲ್ಮೋಸ್ಟ್ ಅದು ಎಲ್ಲ ಕಡೆನೂ ಇರೋ ಫಿಶು. ಟ್ರೈ ಮಾಡು ನೋಡೋಣ.
ಹ್ಮ್.
ಅದು ಮತ್ತು ರೂಪ್ಚಂದ್ ಎರಡು ಟ್ರೈ ಮಾಡು.
ಹ್ಮ್.
ಮಧುನ ಕಳ್ಸ್ಬಂದು ಚೆನ್ನಾಗಿ ನಿದ್ರೆ ಮಾಡಿ ಇವಾಗ ಎದ್ದೆ. ಎದ್ದು ಇವಾಗ ಕಿಚನ್ ಅವಸ್ಥೆ ನೋಡ್ತಾ ಇದ್ದೀನಿ. ಕಿಚನ್ ಕ್ಲೀನ್ ಮಾಡಬೇಕು, ಪಾತ್ರೆಗಳೈತೆ ಇಲ್ಲೆಲ್ಲ ನೋಡಿ, ಏನೂ ಎತ್ತಿಟ್ಟಿಲ್ಲ, ಹಂಗಂಗೆ ಐತೆ. ಇವಾಗ ಎಲ್ಲದನ್ನು ಕ್ಲೀನ್ ಮಾಡೋಣ ಅಂತ ಎದ್ದು ಬಂದಿದ್ದೀನಿ. ಚಳಿ ಚಳಿ ಅನಿಸ್ತಾಯಿತ್ತು, ಹೊಚ್ಕೊಂಡು ಚೆನ್ನಾಗಿ ನಿದ್ರೆ ಬಂದ್ಬಿಡ್ತು. ಸಂಜೆ ಆಗ್ತಿದ್ದಂಗೆ ನಿದ್ರೆ ಬರ್ತೈತೆ. ಮಧ್ಯಾಹ್ನ ಮಲಗಿಬಿಟ್ಟಿದ್ರೆ ನಿದ್ರೆ ಬರ್ತಾ ಇರಲಿಲ್ಲ, ಬಟ್ ಮಧ್ಯಾಹ್ನ ನಿದ್ರೆ ಮಾಡಿರ್ಲಿಲ್ವಲ್ಲ, ಸರಿಯಾಗಿ ನಿದ್ರೆ ಬಂತು, ಮಲ್ಗೆ ಎದ್ದೆ. ಇನ್ನು ಸಾನು ಮೇಡಮು ಇಲ್ಲಿ ಟಿ ವಿ ನೋಡ್ತಾ ಕೂತಿದ್ದಾರೆ. ಕನುಷಿ ಟ್ಯೂಷನ್ಗೆ ಹೋಗಿದ್ದಾಳೆ, ಕನುಷಿ ಇಲ್ಲ. ಇನ್ನು ಸಂತೋರ್ ಅಕ್ಕನ ಮಗ ರೂಮಲ್ಲಿ ಕೂತಿದ್ದಾನೆ ಫೋನ್ ನೋಡ್ತಾ ಅವನು. ಇನ್ನು ಅವ್ನು ಮಧ್ಯಾಹ್ನ ಊಟನೇ ಮಾಡಲಿಲ್ಲ, ಕಬಾಬ್ ಅದೆಲ್ಲ ತಿಂದು ಹೊಟ್ಟೆ ತುಂಬೈತೆ ಅಂದ್ಬಿಟ್ಟು ಊಟ ಮಾಡಿಲ್ಲ. ಇವಾಗ ರೈಸ್ ಮಾಡಿಬಿಟ್ಟು ಅವನಿಗೂ ಹಾಕ್ಕೊಡ್ತೀನಿ. ಇನ್ನು ಮಧ್ಯಾಹ್ನ ತಿಂದಿಲ್ಲದೆ ಇರೋದ್ರಿಂದ ಆದಷ್ಟು ಬೇಗ ಊಟ ಮಾಡಲಿ ಅಂತ ಹೇಳ್ಬಿಟ್ಟು ಇವಾಗ ರೈಸ್ ಮಾಡಿಬಿಟ್ಟು ಹಾಕ್ಕೊಟ್ಬಿಡ್ತೀನಿ. ಹಾಗೆ ಕಿಚನು ಕೂಡ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಡು ಬಂದುಬಿಡ್ತೀನಿ. ಕ್ಲೀನ್ ಮಾಡ್ಕೊಂಡು ಬಂದು ಮುಗಿಸ್ತೀನಿ ಫಸ್ಟು. ಇನ್ನೂ ನಿದ್ರೆ ಮಾಡೋಣ ಅನಿಸ್ತಿತ್ತು, ಬಟ್ ಅದ್ರ ಕೆಲಸ ನೆನಪಾಗಿ ಎಚ್ಚರ ಆಯ್ತು ಅಷ್ಟೇ. ಅರ್ಧ ಗಂಟೆ ಅಷ್ಟೇ ನಿದ್ರೆ ಮಾಡಿದ್ದು, ತುಂಬ ಹೊತ್ತೇನು ಮಲಗಲಿಲ್ಲ. ಹಾಗೆ ಫೋನ್ ನೋಡ್ತಾ ಇದ್ದೆ, ಸಾಕಾದಂಗಾಯ್ತು ಒಂಥರ. ಹಾಗೆ ಫೋನ್ ನೋಡೋಣ ಅಂತ ಸುಮ್ಮನೆ ಮಲಗಿದ್ದೆ, ನಿದ್ರೆ ಬಂದ್ಬಿಟ್ಟಿತ್ತು. ಎಚ್ಚರ ಆಯ್ತು, ಇವಾಗ ನೆನಪಾಯ್ತು. ಇವಾಗ ಕ್ಲೀನ್ ಮಾಡ್ಕೊಂಡು ಬಂದ್ಬಿಡ್ತೀನಿ ಎಲ್ಲ ಅದನ್ನು.
ಇನ್ನು ರೈಸ್ ಮಾಡಿ ಹಾಕ್ಕೊಟ್ಟೆ ಅವನಿಗೂ ಕೂಡ. ಅವನು ಕೂಡ ಊಟ ಮುಗಿಸ್ತಾ. ಅದಾದಮೇಲೆ ಏನೇನಿತ್ತು ಎಕ್ಸ್ಟ್ರಾ ಅದನ್ನೆಲ್ಲ ಅದನ್ನು ತೆಗೆದು ಬೇರೆ ಪಾತ್ರೆಗಳೆಲ್ಲ ಹಾಕಿಬಿಟ್ಟು ಎಲ್ಲ ಪಾತ್ರೆನೂ ವಾಶ್ ಮಾಡಿ ಕಿಚನ್ ಕ್ಲೀನ್ ಮಾಡಿ ಮುಗಿಸ್ಬಿಡೋಣ ಅಂತ ಮುಗಿಸ್ತಾ ಇದ್ದೆ. ಇನ್ನು ಸಾನನು ಕೂಡ ರೈಸ್ ಮಾಡಿದ್ದು ಅದು ಹಾಗೆ ಇತ್ತು, ಅದನ್ನು ಕೂಡ ಒಂದು ಬೌಲಲ್ಲಿ ಹಾಕಿ ಅದನ್ನು ಕೊಟ್ಬಿಡು ಸಾನು ಅಂತ ಹೇಳಿದೆ. ಹಾಗೆ ತೊಳೆದಿಟ್ಟಿದ್ದ ಪಾತ್ರೆ ಮುಂಚೆ ಅದು ಕೂಡ ಡ್ರೈ ಆಗಿದ್ವು, ಅದನ್ನೆಲ್ಲ ಅದನ್ನು ಕೂಡ ಸಾನುನೇ ಜೋಡಿಸ್ಕೊಟ್ಲು. ಇನ್ನು ಅದಾದಮೇಲೆ ಕಿಚನ್ ಎಲ್ಲ ಅದನ್ನು ನಾನು ಕೂಡ ಪೂರ್ತಿಯಾಗಿ ನಾನ್ ವೆಜ್ ಮಾಡಿದ್ಮೇಲೆ ನನಗೆ ಪೂರ್ತಿಯಾಗಿ ಒಂದು ಸೈಡಿಂದ ಎಲ್ಲ ಕ್ಲೀನ್ ಮಾಡಿಬಿಟ್ರೆ ಮನಸ್ಸು ಸಮಾಧಾನ ಅನಿಸುತ್ತೆ. ಹಾಗಾಗಿ ಎಲ್ಲದನ್ನು ಕ್ಲೀನ್ ಮಾಡ್ಕೊಂಡು ಬರ್ತಾಯಿದ್ದೆ. ಇನ್ನು ಫಿಶ್ ಮಾಡಿದಾಗ ಮುಂಚೆ ಎಲ್ಲ ನಾವು ಚಿಕ್ಕವರಿದ್ದಾಗ ಫುಲ್ ಮನೆ ಪೂರ್ತಿ ಗಬ್ಬು ಅನಿಸ್ತಿತ್ತಪ್ಪ. ನಿಜಕ್ಕೂ ಒಂದು ಗ್ಲಾಸ್ ನೀರು ಕುಡಿಬೇಕು ಅಂದರೆ ಹೆಂಗೆ ಕುಡಿಯೋದು ಅನ್ನೋ ರೀತಿ ಅಸಹ್ಯ ಅನಿಸ್ತಿತ್ತು. ಬಟ್ ಆದರೆ ಇವಾಗಿನ ಫಿಶಲ್ಲಿ ಆ ರೀತಿ ಯಾವುದೇ ಸ್ಮೆಲ್ಲು ಕೂಡ ಬರೋದಿಲ್ಲ. ಇನ್ನೂ ಚೆನ್ನಾಗೇ ಸ್ಮೆಲ್ಲೇ ಇರುತ್ತೆ ಆದಷ್ಟು ಅಂತಲೇ ಹೇಳ್ಬೋದು. ಯಾವುದೇ ಗಬ್ಬು ಸ್ಮೆಲ್ಲು ಕೂಡ ಬರೋದಿಲ್ಲ. ಇನ್ನು ಆದ್ರೂ ಕ್ಲೀನ್ ಮಾಡೋದು ನನಗೆ ಮನ್ಸು ಸಮಾಧಾನ, ಅದಕ್ಕೋಸ್ಕರ ಕ್ಲೀನ್ ಮಾಡ್ತಾಯಿದ್ದೆ. ಇನ್ನು ಕನುಷಿ ಸಾನು ಇಬ್ಬರು ಬಾಕ್ಸ್ ಹಾಕಿರಲಿಲ್ಲ, ಹಾಗಾಗಿ ಅವರೂ ಕೂಡ ಬಾಕ್ಸ್ ಹಾಕಿ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ವಾಶ್ ಮಾಡಿ ಇಡ್ತಾ ಇದೆ. ಇನ್ನು ಎಲ್ಲದನ್ನು ಪಾತ್ರೆ ಎಲ್ಲ ವಾಶ್ ಮಾಡಿದ್ದಾಯಿತು. ಇನ್ನು ಜೊತೆಗೆ shelf, gas stove gas stove ಅದು ಕಬಾಬು ಮತ್ತು ಫ್ರೈ, ತವಾ ಫ್ರೈ ಎಲ್ಲ ಮಾಡಿದ್ದು ಸಿಕ್ಕಾಪಟ್ಟೆ ಗಲೀಜಾಗಿತ್ತು, ಒಂದಷ್ಟು ಎಣ್ಣೆ ಎಲ್ಲ ಚೆಲ್ಲಿ. ಹಾಗೆ ಅದನ್ನು ಎಲ್ಲದನ್ನು ಕ್ಲೀನ್ ಮಾಡಿ ಮುಗಿಸ್ಬಿಡೋಣ ಅಂತ ಕಿಚನ್ ಪೂರ್ತಿ ಕಂಪ್ಲೀಟಾಗಿ ಕ್ಲೀನ್ ಮಾಡಿ ಮುಗಿಸ್ದೆ ಅಂತಲೇ ಅನಿಸ್ತು ಇವಾಗ. ಇನ್ನು ನಾನು ಇದು ಎರಡು ದಿನದ ಬ್ಲಾಗ್ ಆಗಿತ್ತು. ಇವತ್ತಿನ ಈ ವಿಡಿಯೋನ ನಾನು ಇನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಎರಡು ದಿನದ ಬ್ಲಾಗಲ್ಲಿ ಮೂರು ರೆಸಿಪಿನ ಶೇರ್ ಮಾಡಿದ್ದೀನಿ. ಟ್ರೈ ಮಾಡಿ ರೆಸಿಪೀಸ್ಗಳನ್ನ, ಹಾಗೆ ಕಮೆಂಟ್ ಮಾಡು ಕೂಡ ತಿಳಿಸಿ. ಇನ್ನು ನಾನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much.